ಮುದ್ದು ಮಕ್ಕಳ ಕ್ರೀಡಾಕೂಟದಲ್ಲಿ ಮುದ್ದಾದ ಉತ್ಸಾಹ. ನಿಸರ್ಗ ಸಾಂಸ್ಕೃತಿಕ ಮತ್ತು ಶಿಕ್ಷಣ ಸಂಸ್ಥೆಯ ಆಕ್ಟಿವ್ ಕಿಡ್ಸ್ ಶಾಲೆಯಲ್ಲಿ ಸಡಗರ. ಇಳಕಲ್ ನಗರದ ನಿಸರ್ಗ ಸಾಂಸ್ಕೃತಿಕ ಮತ್ತು ಶಿಕ್ಷಣ ಸಂಸ್ಥೆಯ ಆಕ್ಟಿವ್ ಕಿಡ್ಸ್ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ನವೆಂಬರ್ ಎಂಟು, ಎರಡು ಸಾವಿರ ಇಪ್ಪತ್ತೈದರಂದು ಮುದ್ದು ಮಕ್ಕಳಿಗಾಗಿ ವೈವಿಧ್ಯಮಯ ಕ್ರೀಡಾಕೂಟವನ್ನು ಹರ್ಷೋಲ್ಲಾಸದ ವಾತಾವರಣದಲ್ಲಿ ಸಡಗರದಿಂದ ಆಯೋಜಿಸಲಾಯಿತು. ಶಾಲಾ ಆವರಣದಲ್ಲಿ ಹಾಸುಹೊಕ್ಕಾಗಿದ್ದ ನಗುವಿನ ಧ್ವನಿ, ಚಪ್ಪಾಳಿಗಳ ಶಬ್ದ ಮತ್ತು ಉತ್ಸಾಹಭರಿತ ಕಿರುಮಕ್ಕಳ ಓಟದಿಂದ ದಿನವಿಡೀ ಸಂಭ್ರಮ ತುಂಬಿ ತುಳುಕಿತು. ಕಾರ್ಯಕ್ರಮವನ್ನು ಶಾಲೆಯ ಅಧ್ಯಕ್ಷರಾದ ಶ್ರೀ ಶರಣು ನಾಗಪ್ಪ ನೀಲಿ ಅವರು ಸಾಂಪ್ರದಾಯಿಕ ರೀತಿಯಲ್ಲಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯಗುರುಗಳು ಶ್ರೀ ಎನ್ ಎನ್ ಮೇಘರಾಜ್ ಹಾಗೂ ಶಿಕ್ಷಕ ವೃಂದ ಉಪಸ್ಥಿತರಿದ್ದರು. ಶಾಲೆಯ ಶಿಕ್ಷಕಿಯರಾದ ಶ್ರೀಮತಿ ವಾಣಿಶ್ರೀ ಕರಲಿ, ಕುಮಾರಿ ಪಲ್ಲವಿ ಮತ್ತು ಶ್ರೀಮತಿ ಪ್ರಮೋದಿನಿ ಅವರು ಮಕ್ಕಳೆದುರಿಗೆ ಹಲವು ಮನರಂಜನಾತ್ಮಕ ಹಾಗೂ ಶೈಕ್ಷಣಿಕ ಕ್ರೀಡೆಗಳನ್ನು ಆಯೋಜಿಸಿದರು. Running race, lemon spoon race, put the ball, musical chair ಮುಂತಾದ ಕ್ರೀಡೆಗಳಲ್ಲಿ ಮಕ್ಕಳು ಅಪಾರ ಉತ್ಸಾಹದಿಂದ ಪಾಲ್ಗೊಂಡು ತಮ್ಮ ಬಾಲ್ಯ ಉಲ್ಲಾಸವನ್ನು ತೋರಿಸಿದರು. ಮಕ್ಕಳ ಮುಗ್ಧ ನಗು, ಓಟದ ವೇಗ ಮತ್ತು ಗೆಲುವಿನ ಕಿರುನಗುಗಳು ಶಾಲಾ ಮೈದಾನವನ್ನು ಆನಂದದ ನಾದದಿಂದ ತುಂಬಿದವು. ಪೋಷಕರು ಮತ್ತು ಅತಿಥಿಗಳು ಮಕ್ಕಳ ಕ್ರೀಡಾ ಸ್ಫೂರ್ತಿಯನ್ನು ಮೆಚ್ಚಿ ಪ್ರೋತ್ಸಾಹದ ಚಪ್ಪಾಳಿಗಳನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಅಧ್ಯಕ್ಷರಾದ ಶ್ರೀ ಶರಣು ನಾಗಪ್ಪ ನೀಲಿ ಅವರು ಹೀಗೆ ಹೇಳಿದರು. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಆಟವೂ ಅತ್ಯಂತ ಅಗತ್ಯ. ಸದೃಢ ದೇಹದಲ್ಲೇ ಸದೃಢ ಮನಸ್ಸು ಬೆಳೆಯುತ್ತದೆ. ಆಟವು ಮಕ್ಕಳಲ್ಲಿ ತಂಡಭಾವನೆ, ಸಹಕಾರ ಮತ್ತು ಶಿಸ್ತಿನ ಗುಣಗಳನ್ನು ಬೆಳೆಸುತ್ತದೆ. ಮುಖ್ಯಗುರುಗಳಾದ ಶ್ರೀ ಎನ್ ಎನ್ ಮೇಘರಾಜ್ ಅವರು ತಮ್ಮ ಮಾತಿನಲ್ಲಿ ಹೀಗೆ ಹೇಳಿದರು. ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಕ್ರೀಡೆಗಳು ಅತ್ಯಂತ ಮುಖ್ಯ. ಈ ರೀತಿಯ ಚಟುವಟಿಕೆಗಳು ಶಾರೀರಿಕ, ಮಾನಸಿಕ ಹಾಗೂ ಸಾಮಾಜಿಕ ಅಭಿವೃದ್ಧಿಗೆ ಪೂರಕವಾಗುತ್ತವೆ. ಮಕ್ಕಳು ಸ್ಪರ್ಧೆಗಳ ನಂತರ ತಮ್ಮ ಆನಂದವನ್ನು ಹಂಚಿಕೊಂಡು ಜಯದ ಸಂಭ್ರಮವನ್ನು ಉಲ್ಲಾಸದಿಂದ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಯಶಸ್ಸಿಗೆ ಶಿಕ್ಷಕ ವೃಂದದ ನಿಷ್ಠೆ ಮತ್ತು ಪೋಷಕರ ಸಹಕಾರ ಪ್ರಮುಖ ಕಾರಣವಾಯಿತು. ಶಾಲೆಯು ಮುಂದಿನ ದಿನಗಳಲ್ಲಿ ಮಕ್ಕಳ ಆಟಪಾಠ ಸಮನ್ವಯದ ಚಟುವಟಿಕೆಗಳನ್ನು ನಿರಂತರವಾಗಿ ಹಮ್ಮಿಕೊಳ್ಳುವ ಸಂಕಲ್ಪ ವ್ಯಕ್ತಪಡಿಸಿದೆ. ಕೊನೆಯಲ್ಲಿ ಇಂತಹ ಕ್ರೀಡಾತ್ಮಕ ಪ್ರಯತ್ನಕ್ಕಾಗಿ ನಿಸರ್ಗ ಸಾಂಸ್ಕೃತಿಕ ಮತ್ತು ಶಿಕ್ಷಣ ಸಂಸ್ಥೆಯ ಆಕ್ಟಿವ್ ಕಿಡ್ಸ್ ಶಾಲೆ ಹಾಗೂ ಎಲ್ಲಾ ಮುದ್ದು ಮಕ್ಕಳಿಗೆ ನಮ್ಮ ವಿಎನ್ ನ್ಯೂಸ್ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ವರದಿ ಮಂಜುನಾಥ್ ನೀಲಿ, ಇಳಕಲ್.